ಜಿ ನಮಸ್ಕಾರ ಜಿ.
ಐದನೇ ತಾರೀಕು ಆಲ್ಗೂಡಲ್ಲಿ ಕ್ಯಾಂಪ್ ಇದೆ.
ಹಾಂ ಜಿ. ಹಾಂ ಜಿ.
ನಮ್ಮ ನಮ್ಮ ಸಚಿನ್ ಗ್ರಾಮ ಪ್ರಚಾರಕರವರಲ್ಲ, ಅವರೇ ಮಾಡಿಸ್ತಾ ಇರೋದು.
ಹಾಂ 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 ಜಿ.
ಅಲ್ಲಿ ವಿಸಿಟ್ ಮಾಡಿ ಇದ್ರೆ ಮಾಡಿ.
ಎಷ್ಟು ಗಂಟೆ ಜಿ ಐದನೇ ತಾರೀಕು?
ಐದನೇ ತಾರೀಕು ಹತ್ತು ಗಂಟೆಯಿಂದ ಎರಡು ಗಂಟೆ ತನಕ.
ಹಾಂ, ಏನು ಕ್ಯಾಂಪು?
Health camp.
ಅಲ್ಲ, ಯಾವ್ದು ಹೆಲ್ತ್, ಯಾವ್ದ್ರ ಬಗ್ಗೆ ಅಂತ?
ಹೆಲ್ತ್ ಅಂತಂದ್ರೆ ಎನ್ ಎಚ್ ಎನ್ ಎಚ್ ಕಡೆಯಿಂದ E C G, B P, sugar, ಮತ್ತೆ ಥೈರಾಯ್ಡ್, ಮೂಳೆ ಅವ್ರು ನೋಡ್ತಾರೆ.
ಹಾಂ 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 ಟಿ ನರಸೀಪುರ ಆಲ್ಗೂಡು.
ಆಲ್ಗೂಡು. ಮತ್ತೆ ಆಯುರ್ವೇದಿಕ್ ಹಾಸ್ಪಿಟ್ಲ್ ಕಡೆಯಿಂದ ಗ್ಯಾಸ್ಟ್ರಿಕ್, ಮೈಕೈ ನೋವು, ಮಂಡಿ ನೋವು, ಅಲರ್ಜಿಗೆಲ್ಲ ಅವ್ರು ಮಾತ್ರ ಕೊಡ್ತಾರೆ.
ಹಾಂ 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 ಜಿ.
ಪ್ರಾಣಿ ಹೀಲಿಂಗ್ಗೆ ಆ ಇದ್ರು ಆ ಮೈಗ್ರಾನು, ಸೊಂಟ ನೋವು, ಮೈಕೈ ನೋವು ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
I checkup ಇದೆ.
ಹಾಂ ಹಾಂ
ಆ ಅದನ್ನ ನಾಲ್ಕು ಜನ ನಾಲ್ಕೈದು ಜನ ಬರ್ತಾ ಇದಾರೆ.
ಹಾಂ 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 ಎನ್ ಎಚ್ ಇಂದ ನಾರಾಯಣ ಹೃದಯಾಲಯ. ಹಾಂ ಹಾಂ
ನಾರಾಯಣ ಹೃದಯಾಲಯ ಮತ್ತೆ ಆಯುರ್ವೇದಿಕ್ ಹಾಸ್ಪಿಟ್ಲು ಮತ್ತೆ ಪ್ರಾಣಿ ಹೀಲಿಂಗು ಮತ್ತೆ I I ಬೇರೆ ಬೇರೆ ಡಿಪಾರ್ಟ್ಮೆಂಟ್.
ಹಾಂ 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 ಜಿ. ಮತ್ತೆ ಯಾವ ಸಂಸ್ಥೆಯಿಂದ ಜಿ ಆಯೋಜನೆ ಮಾಡಿರೋದು?
ನಮ್ಮ ಆರೋಗ್ಯ ಭಾರತಿ ಕಡೆಯಿಂದಾನೆ.
ಹಾಂ ಹಾಂ ಆರ್ ಎಸ್ ಎಸ್.
ಹಾ, ಆರೋಗ್ಯ ಭಾರತಿ ಕಡೆಯಿಂದಾನೆ.
ಹಾಂ
ಮತ್ತೆ ರಾಷ್ಟ್ರ ಭಾರತಿ ಕಡೆ.
ಸರಿ ಸರಿ ಸರಿ.
ಇಲ್ಲ, ಡಾಕ್ಟರ್ಗಳೆಲ್ಲ ನಾನೇ ಜೋಡಿಸಿ ಇದ್ ಮಾಡ್ತಾ ಇದ್ದೀನಿ.
ಒಳ್ಳೇದಾಯ್ತು ಜಿ. ತಾವು ಬರ್ತೀರಾ?
ಅಲ್ಲೊಂದು ಹಾ
ತಾವು ಬರ್ತೀರಾ?
ಇಲ್ಲ ಜಿ, ಅಷ್ಟು ದೂರ ನಾನು ಪ್ರಯಾಣ ಮಾಡಕ್ ಬರೋದಿಲ್ವಲ್ಲ.
ಹಾಂ, ಇದು ಕರಪತ್ರ ಕಳಿಸಿ.
ಕಳಿಸ್ಕೊಡ್ತೀನಿ. ಈಗ ಅಲ್ಲಿ ಸಿದ್ದೇಗೌಡ, ಕೆ ಡಿ ಎಸ್ ಸಿದ್ದೇಗೌಡರು ಮಾಸ್ಟ್ರು ಅಲ್ಲಿ ಕಾರ್ಯದರ್ಶಿ ಆರೋಗ್ಯ ಭಾರತಿಗೆ, ಅವ್ರು ನಿಂತ್ಕೊಂಡು ಸ್ವಲ್ಪ ವ್ಯವಸ್ಥೆ ಮಾಡ್ತಾರೆ.
ಹಾಂ ಸರಿ. ಸರಿ ಜಿ.
ಮತ್ತೆ ಸಚಿನ್ ಬರ್ತಾರೆ, ಮತ್ತೆ ರಾಷ್ಟ್ರ ಭಾರತಿ ಕಡೆ ಸತೀಶ್ ಬರ್ತಾರೆ.
ಹಾಂ ಹಾಂ
ಮತ್ತೆ ಜೀವಾಧಾರದವ್ರದ್ದು, ಆ ಜೀವಾಧಾರದವ್ರು ಬರ್ತಾರೆ.
ಹಾಂ ಜಿ.
ಬ್ಲಡ್ ಗ್ರೂಪ್ ಚೆಕ್ಕಿಂಗು ಮತ್ತೆ ಆ ಬ್ಲಡ್ ಒಂದು ಇಪ್ಪತ್ತೈದು ಜನ ಕೊಡ್ತಾರಂತೆ.
ಹಾಂ ಹಾಂ ಹಾಂ
ಹಾ
ಸರಿ.
ನೋಡಿ, ಹೋಗಿ ಹೆಂಗಿದ್ರೆ ಇದ್ ಮಾಡಿ.
ಆಯ್ತು ಜಿ, ಸುದ್ದಿ ಮಾಡೋಣ. ಅದೊಂದು ಕರಪತ್ರ ಕಳಿಸಿ, ಮತ್ತೆ ಅವ್ರ ನಂಬರ್ ಒಂಚೂರು ಕಳಿಸ್ಕೊಡಿ ಜಿ, ಅಲ್ಲಿ ಆಯೋಜನೆ ಮಾಡ್ತಿರೋದು.
ಹಾ ಹಾ ಇಲ್ಲ ಇಲ್ಲ, ಕರಪತ್ರದಲ್ಲಿ ಇದೆ.
ಹಾಂ ಸರಿ, ಕಳಿಸಿ.
ಸಿದ್ದೇಗೌಡ ಕಾಂಟ್ಯಾಕ್ಟ್ ಇದೆ ನಿಮ್ಗೆ?
ಹಾಂ ಇದೆ ಇದೆ.
ಕೆ ಟಿ ಎಸ್ ಅವ್ರದ್ದು.
ಸರಿ ಜಿ, ಆಯಿತು.
ನಾನು ಹೇಳ್ತೀನಿ ಅವ್ರಿಗೆ ಕಳ್ಸ್ಕೊಡಿ ಅಂತ.
ಓಕೆ, thank you G. ಆರೋಗ್ಯ ಜಿ?
ಈಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ನಾನು ದೂರ ಹೋಗಕ್ ಆಯ್ತಾ ಇಲ್ಲ.
ಆಯಿತು, ಹೋಗ್ಬಿಡಿ, ನಮ್ಗೆ ಹೇಳಿ ಮಾಹಿತಿ ಹೇಳಿ, ನಾವು ಮಾಡ್ತೀವಿ.
ಈಗ ಅದು ಅಲ್ಲಿ ಜವಾಬ್ದಾರಿ ಇರ್ತದಲ್ಲ, ಸಿಟಿ ಒಳಗ್ ನಾನೇ ನಿಂತು ಎಲ್ಲ ಡಾಕ್ಟರ್ಗಳನ್ನೆಲ್ಲ ಜೋಡಿಸಿ ಎಲ್ಲ ಇದ್ ಮಾಡಿ ಕಳ್ಸ್ಕೊಡ್ತೀನಿ.
ಸರಿ ಜಿ. ಒಳ್ಳೇದಾಯ್ತು.
ಹಾ, ಅಷ್ಟು ದೂರ ನನಗೆ
ಒಟ್ಟಿನಲ್ಲಿ ಹ್ಞೂ ಇಷ್ಟೆಲ್ಲ ಸಮಾಜ ಸೇವೆ ಹೌದು.
ಆಗುದಿಲ್ಲ.
ಸರಿ ಜಿ, ಆಯಿತು.
ಅಲ್ಲ, ಅದಕ್ಕೆ ಈಗ ನರಸೀಪುರ ಕಡೆಯಿಂದಾನೇ ಒಂದು ಸಮಿತಿ ಮಾಡ್ಕೊಂಡಿದ್ದೀನಿ.
ಸರಿ ಜಿ.
ನಮ್ಮ ಅಧ್ಯಕ್ಷರು ಡಾಕ್ಟ್ರು ಯಾರು ಹೇಳಿ, ಎಮ್ ಎಲ್ ಎ ನಿಂತಿದ್ರಲ್ಲ,
ಡಾಕ್ಟರ್ ರೇವಣ್ಣವರು.
ಆ ರೇವಣ್ಣವರು ಅಧ್ಯಕ್ಷರು ಮಾಡ್ಕೊಳ್ಬೇಕು ಅಂತ ಆಯ್ಕೆ ಆಗಿದೆ.
ಎಲ್ಲಿಗೆ? ಸೇವಾ ಭಾರತಿಗ?
ಆರೋಗ್ಯ ಭಾರತಿಗೆ,
ಎಲ್ಲಿಗೆ?
ಟಿ ನರಸೀಪುರ ತಾಲೂಕು ಆರೋಗ್ಯ ಭಾರತಿ ಅಧ್ಯಕ್ಷರು, ಕಾರ್ಯದರ್ಶಿ ಸುರೇಗೌಡ್ರು.
ಹಾ ಹಾ ಸರಿ ಜಿ. ಹಾ ಹಾ
ಆ ಸಹ ಕಾರ್ಯದರ್ಶಿ ನೋಡ್ಬೇಕು, ಇನ್ಯಾರ ಮಾಡ್ಕೊಳ್ತೀನಿ ಅಂದ್ರೆ ಅವ್ರು ಮಾಡ್ಕೊಳ್ತಾರೆ.
ಸರಿ ಜಿ, ಆಯ್ತು. ಬೇಕಾದ್ರೆ ನಾ ಸಹಾಯ ಮಾಡಿದ್ರೆ ಮಾಡ್ತೀನಿ ಜಿ, ನಂದೇನಿಲ್ಲ.
ಅಲ್ಲ, ನಿಮ್ಗೊಂದು ಜವಾಬ್ದಾರಿ ಇದೆಯಲ್ಲ ಸಂಘದ್ದು.
ಹೌದು,
ಮತ್ತೆ ಸಂಘದ ಜವಾಬ್ದಾರಿ ಇದ್ದಂಗೆ ನಾವು ಮಾಡ್ಕೊಳ್ತಾ ಇರೋದು.
ಒಳ್ಳೇದನ್ನು ನೋಡೋಣ ಬಿಡಿ ಹಾಗಾದ್ರೆ.
ಸರಿ ಸರಿ ಸರ್.
ಆಯ್ತು ಜಿ, ನಮಸ್ಕಾರ. ಹ್ಮ್.